ಹೇಳಿದ್ ಎಲ್ಲೈತೆ ಅಂತ ಹೇಳಿ ಅಲ್ಲಿ ಮ್ಯಾಲ ನಿಲ್ಲಂದ್ರ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ನಾವು Badami Banashankari ಮನೆ ದೇವ್ರಿಗೆ ಹೊಂಟೀವಿ. ಆಲ್ರೆಡಿ ನಿಮ್ಗೆ ತಮ್ನೈಲ್ ಟೈಟಲ್ ನೋಡಿ ಗೊತ್ತಿರ್ತೈತಿ. ಸೊ ಪ್ರತಿ ವರ್ಷವೂ ಜಾತ್ರೆ ಆಗ್ತೈತಿ, ಜಾತ್ರೆಗೆ ಹೋಗಲ್ಲ ನಾವು, ಭಾಳ ಗದ್ದಲ ಇರ್ತೈತೆ ಅಂತೇಳಿ ಜಾತ್ರೆ ಎಂಡಿಗೆ ಹೋಗಿರ್ತೀವಿ. ಸೊ ಇನ್ನೇನು ನಾಳೆ ಜಾತ್ರೆ ಮುಗೀತು ಅನ್ನೋದ್ರೊಳಗೆ ಹಿಂದಿನ ದಿನವೇ ಹೋಗಿ ಬಂದಿರ್ತೀವಿ ನಾವು. ಸೊ ಇವತ್ತು ನಾವು ಮನೆ ದೇವ್ರಿಗೂ ಹೊಂಟೀವಿ. ನಾನು ಪ್ರತಿ ವರ್ಷ ಹೋದಾಗ ಒಂದು ಸಲ ನಿಮ್ಗೆ ಶೇರ್ ಮಾಡಿರ್ತೀನಿ, ತೋರಿಸಿರ್ತೀನಿ. ಸೊ ಹಂಗಾಗಿ ಈ ವಿಡಿಯೋದಾಗ ನಾನು ಅಷ್ಟು ಡೀಟೇಲಾಗಿ ಏನು ಹೇಳಲ್ಲ. ನಿಮ್ಗೆ ಇಲ್ಲಿ ನಾನು ಒಂದು ಫೋಟೋ ಹಾಕ್ತೀನಿ ನೋಡಿರಿ, ಆಮೇಲೆ ಎಂಡ್ ಸ್ಕ್ರೀನ್ಯಾಗೂ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ದೇವಸ್ಥಾನದ ವಿಶೇಷ ಏನು ಅನ್ನೋದು ನಾನು ಆ ವಿಡಿಯೋದಾಗ ತಿಳಿಸೀನಿ ಅಂತ. ಅಲ್ಲಿ ಹೋಗಿ ನೋಡಿರಿ, ನಾನು ಎಂಡ್ ಸ್ಕ್ರೀನ್ಯಾಗ ಕೊಟ್ಟಿರ್ತೀನಿ. ಇನ್ನೇನು ನಮ್ಮ ಜರ್ನಿನೂ ಶುರು ಆಗೈತಿ. ಸಿಕ್ಕಾಪಟ್ಟೆ ಬಿಸಿಲು, ಇಂಥ ಬಿಸಿಲ್ನಾಗ ಸುಮ್ಮನೆ ಮನ್ಯಾಗಿರ್ಬೇಕಪ್ಪ ಅಂತ ಅನಿಸ್ತೈತಿ. ಆದ್ರೆ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು, ಕೆಲವೊಂದು ಬಿಡಕ್ಕೆ ಬರಲ್ಲ. ಹಂಗಾಗಿ ಪ್ರತಿ ವರ್ಷ ವರ್ಷದಾಗ ಒಂದು ದಿನ ಒಂದು ಸಲ ಹೋಗಿಲ್ಲ ಅಂದ್ರೆ ಅದು ಏನೋ ಕಳ್ಕೊಂಡಂಗೆ ಆಗಿಬಿಡ್ತೈತೆ. ಹಂಗಾಗಿ ಹೋಗ್ತಿರ್ತೀವಿ. ಇಲ್ಲಿ ನೋಡ್ರಿ, ಲಾರಿಯಿಂದ ಏನು ಬರ್ದಾರ ಅಂತೇಳಿ. ಆಲ್ಮೋಸ್ಟ್ ನಾವು ಬಾದಾಮಿ ನಿಯರ್ ಅದೀವಿ. ಈ ಲಾರಿಯಿಂದ ಬರ್ದಿದ್ದು ನೋಡಿ ಹಸ್ಬೆಂಡ್ ಕ್ಯಾಪ್ಚರ್ ಮಾಡ್ಕೋ, ಅದು ಎಷ್ಟು ಮೀನಿಂಗ್ಫುಲ್ ಐತಲ್ಲ ಅಂತೇಳಿದ್ರು. ಹಂಗಾಗಿ ಅದೊಂದು ವಿಡಿಯೋ ನೋ ತಗೊಂಡಿನಿ ನಾನು. ಕಾಯಬೇಕು, ಕಷ್ಟಗಳಿಗೂ ಸಾವಿದೆ ಅಂತೇಳಿ ಎಷ್ಟು ಕರೆಕ್ಟ್ ಹೇಳ್ಯಾರ ನೋಡ್ರಿ, ಎಷ್ಟು ಕರೆಕ್ಟ್ ಬರ್ಸ್ಯಾರ ಅಂತೇಳಿ. ನಮ್ಮಷ್ಟು ನಮ್ಮ ಹತ್ರ ಎಷ್ಟು ತಾಳ್ಮೆ ಇರ್ತೈತಲ್ಲ ಅಷ್ಟು ನಮ್ಗೆ ಸುಖ ಸಿಗ್ತೈತಿ. ನಮ್ಮ ಹತ್ರ ತಾಳ್ಮೆನೇ ಇಲ್ಲ ಅಂತಂದ್ರೆ ನಾವು ಮುಂದೆ ಏನಾದರೂ ಒಂದು ಅಚ್ಚರಿ ಕಾಯ್ತಿರ್ತೈತಲ್ಲ ನಮ್ಮ ಲೈಫ್ನಾಗ, ಅದು ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಹಂಗಾಗಿ ತಾಳ್ಮೆ ಅನ್ನೋದು ಭಾಳ ಮುಖ್ಯ ಆಗ್ತೈತಿ. ಆತುರ ಮತ್ತು ಏನಂತಾರೆ, ಆತುರದ ಡಿಸಿಷನ್ ಆಗಲಿ ಅದೇನು ತೊಗೊಳಕ್ಕೆ ಹೋಗ್ಬಾರ್ದು ಲೈಫ್ನಾಗ. ಅದು ಒಂದು ನನಗೆ ನೆನಪಾಯ್ತು. ಹಂಗಾಗಿ ಇನ್ನು ನಾವು ಬಾದಾಮಿಗೂ ರೀಚ್ ಆದ್ವಿ. ಸೊ ನಾವು ಈ ಸಲ ಬಸ್ಸಿಗೆ ಬರ್ಬೇಕು ಅಂದ್ಕೊಂಡ್ವಿ, ಯಾಕಂದ್ರೆ ಸ್ವಲ್ಪ ರೂಢಿನೂ ಇರಬೇಕಲ್ಲ. ಒಂದೇ ಸಲಕ್ಕೆ ನಾವು ಯಾವಾಗಲಾದ್ರೂ ಬಸ್ಸಿಗೆ ಹೋಗ್ತೀವಿ ಅಂದ್ರೆ ಭಾಳ ಕಷ್ಟ ಆಗ್ತೈತಿ. ಬಸ್ಸಿಗೆ ಹೋಗಿ ಬರೋಣ ಅಂತಂದ್ರೆ ಹಸ್ಬೆಂಡ್ ಕೇಳಿಲ್ಲ, ಅವ್ರಿಗೆ ಅಷ್ಟು ಬಸ್ ಲೈಕ್ ಆಗಲ್ಲ. ಸೊ ನನಗೆ ಒಂದೊಂದು ಸಲ ಓಕೆ ಪರವಾಗಿಲ್ಲ ನಡಿತೈತೆ ಅನ್ನಂಗೆ ಇರ್ತೈತಿ, ಬಟ್ ಅವ್ರಿಗೆ ಬಸ್ನಾಗ ಹೋಗೋದಂದ್ರೆ ಅಷ್ಟು ಆಗೋದಿಲ್ಲ. ಸ್ವಲ್ಪ ದೂರ ಜರ್ನಿ ಜರ್ನಿ ಇದ್ರಂತೂ ಮೊದಲೇ ಆಗೋದಿಲ್ಲ ಅವ್ರಿಗೆ. ಇನ್ನು ಸಮೀಪ ಇತ್ತಂದ್ರೆ ಬಸ್ನಾಗ ಆರಾಮ ಹೋಗಿ ಬರ್ ಹೋಗಿ ಬರ್ತಾರೆ.
ಸೊ ಕಾರ್ ಪಾರ್ಕಿಂಗ್ ಮಾಡೋಕ್ಕಂತ ಹೋಗಿದ್ರೆ ಅಷ್ಟ್ರಾಗ ನಾನು ಇಲ್ಲಿ ಹೂವು ಹಣ್ಣು ಕಾಯಿ ತೊಗೊಂಡ್ರಾಯ್ತು ಅಂತೇಳಿ ಬಂದೆ. ಇಲ್ಲಿ ನೋಡ್ಬೋದು. ಆಮೇಲೆ ಉಡಿ ತುಂಬೋರು ಅಂದ್ರೆ ಮಡಿಲಕ್ಕಿ ಅಂತ ಏನು ಕರಿತೀರಲ್ಲ ಒಂದೊಂದು ಸೈಡೆಲ್ಲ. ಸೊ ಮಡ್ಲಕ್ಕಿ ಕೊಡೋ ಕೊಡೋರಿದ್ರು ಹರಕೆ ಇದ್ರೂ ಇಲ್ಲಿ ಎಲ್ಲ ಸೀರೆ, ಬ್ಲೌಸು, ಮಡಿಲಕ್ಕಿಗೆ ಏನೇನು ಬೇಕು ಅದೆಲ್ಲ ಬಳೆ ಇಲ್ಲೆಲ್ಲ ಸಿಗ್ತಾವೆ. ನಾವು ಪ್ರತಿ ವರ್ಷ ಬಂದಾಗ ಜೋಡ್ಗಾಯಿ ಓಡಿಸ್ತೀವಿ, ಹೂವು ಹಣ್ಣು ಕಾಯಿ ಮಾಡಿಸ್ತೀವಿ ಅಷ್ಟೆ. ಅಭಿಷೇಕ ಮಾಡಿಸಿದ್ವಿ ಈ ಸಲ. ಸೊ ಅಭಿಷೇಕ ಮಾಡಿದ್ವಿ. ಒಳಗಡೆ ಗರ್ಭಗುಡಿ ಒಳಗಡೆನೇ ಪ್ರವೇಶ ಆಯಿತು, ಅದೊಂದು ಖುಷಿ. ಹೋದ ಸಲ ಸಿಕ್ಕಾಪಟ್ಟೆ ಗದ್ದಲ ಇತ್ತು. ನಾವು ಈ ಸಲ ಒಂದಿನ ಮುಂಚೆ ಹೋಗಿದ್ಕೆ ಅಷ್ಟು ರಶ್ ಇತ್ತು, ಬಟ್ ಅಷ್ಟಿರಲಿಲ್ಲ. ಸೀದಾ ನಾವು ಅಭಿಷೇಕ ಅಂದ ಸಲಿಂದ ಗರ್ಭಗುಡಿ ಒಳಗೆ ಪ್ರವೇಶ ಬಿಟ್ಟರು. ಸೊ ಅದೊಂದು ನಿಜವಾಗ್ಲೂ ಖುಷಿ. ಈಗ ಒಳಗಡೆ ಬಂದ್ವಿ, ಹಣ್ಣು ಕಾಯಿ ಎಲ್ಲ ತೊಗೊಂಡು ಬಂದು ಇಲ್ಲಿ, ಯಾಕಂದ್ರೆ ನಾವು ಕಾಲನ್ ಮೇಲೆ ಹಾಕೊಂಬಂದಿರ್ತೀವಿ ಸ್ಲೀಪರ, ಅದಕ್ಕೆ ಸ್ವಲ್ಪ ಕಾಲೆಲ್ಲ ತೊಳ್ಕೊಂಡು ಒಳಗೆ ಹೋಗ್ಬೇಕಲ್ಲ, ನೀರಿನ ವ್ಯವಸ್ಥೆ ಐತಿ. ಹೊರಗೆ ಎಷ್ಟು ಬಿಸಿಲಿದ್ರು ದೇವಸ್ಥಾನ, ಯಾವುದೇ ದೇವಸ್ಥಾನ ನೋಡ್ರಿ, ಒಳಗಡೆ ಕಾಲಿಟ್ಟ ತಕ್ಷಣ ಒಂಥರ Positive vibes, ತಂಪು ಗಾಳಿ ಬೀಸ್ತೈತಿ. ನಿಮಗೂ ಆ ರೀತಿ ಅನುಭವ ಆಗೈತೆನ ತಿಳಿಸ್ರಿ. ನನಗಂತೂ ಭಾಳ ಸಲ ಆಗೈತಿ. ಹೊರಗಡೆ ಎಷ್ಟು ಸುಸ್ತಾಗಿ ಹೋಗಿರ್ತೀವಿ, ಅದೇ ದೇವಸ್ಥಾನದ ಒಳಗಡೆ ಹೋದ ತಕ್ಷಣ ನಮ್ಗೆ ಅದು ಒಂಥರ ಏನೋ ತಂಪಾದ ಗಾಳಿ ಬೀಸ್ತೈತಲ್ಲ, ಅದು ರಿಲ್ಯಾಕ್ಸ್ ಆಗಿಬಿಡ್ತೈತಿ. ಈಗ ಇಲ್ಲಿ ಹಣ್ಣು ಕಾಯಿ ಮಾಡ್ಸಾಕತ್ತೀವಿ, ಹೊರಗಡೆನೇ ಮಾಡಿಸಿ ತೊಗೊಂಡು ಹೋಗ್ಬೇಕು. ಕಾಯಿ ಒಡೆಸ್ಕೊಂಡು ಒಳಗಡೆ ಹೋಗಿ ಗರ್ಭಗುಡಿನಲ್ಲಿ ಆಶೀರ್ವಾದ ಪಡ್ಕೊಳ್ಬೇಕಾಗ್ತೈತಿ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ಇಷ್ಟು ಸ್ಯಾರಿ ನಾನು ವೇರ್ ಮಾಡಿ ವಿಡಿಯೋ ಯಾವತ್ತೂ ಮಾಡಿಲ್ಲ ಅನಿಸ್ತೈತಿ. ಸೊ ನಿಮ್ಮ ನೀವು ಹಳೆ ವಿಡಿಯೋಸ್ ಎಲ್ಲ ನೋಡ್ಬೋದು. ದೇವಸ್ಥಾನಕ್ಕೆ ಹೋದರೂ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ, ಬಟ್ ಇರೋ ಸೀರೆನೆಲ್ಲ ಏನು ಮಾಡಬೇಕು ಅಂತ ಹೇಳಿ ದೇವಸ್ಥಾನಗಳಿಗೂ ಸೀರೆ ಉಟ್ಕೊಂಡ್ರೆ ಒಳ್ಳೇದಲ್ಲ ಅಂತೇಳಿ ಸೀರೆ ಉಟ್ಕೊಂಡಿನಿ. ಅದರಲ್ಲೂ ಫಂಕ್ಷನ್ಸು ಅದು ಇದು ಇದ್ರೆ ಸೀರೆನೇ ಹಾಕ್ಕೊಳ್ಬೇಕಾಗ್ತೈತಿ. ಹಂಗಾಗಿ ಈ ಸಲ ಭಾಳ ನೋಡಿರಿ ನನ್ನ ಚಾನಲ್ ಒಳಗೆ ಸೀರೆ ವೇರ್ ಮಾಡಿದ್ದು. ಈಗ ನಾವು ದರ್ಶನಕ್ಕಂತೇಳಿ ಒಳಗೆ ಬಂದ್ವಿ. ಭಾಳ ಅಂದ್ರೆ ಭಾಳ ಚಂದ ಮಾತಾಡ್ಸಿದ್ರು. ಎಲ್ಲಿಂದ ಬಂದಿರಿ ಏನು ಅಂತ ಕೇಳಿದ್ರು. ಯಾಕಂದ್ರೆ ಪ್ರತಿ ವರ್ಷ ಹೋಗ್ತೀವಲ್ಲ, ಅದು ಮುಖ ಪರಿಚಯ ಹಿಡಿದು ಬಿಟ್ಟಿರ್ತಾರೆ. ಅದ್ರಾಗ ಈ ಸಲ ನಾವು ಕಾರ್ ಪೂಜೆ ಮಾಡಿಸೋದು ಒಂದಿತ್ತು. ಸ್ವಲ್ಪ ಕಾರ್ ಅವಾಗವಾಗ ನಿಮ್ಗೆ ಗೊತ್ತು, ಒಂದು ಪುಟ್ಟ ಆಕ್ಸಿಡೆಂಟ್ ಆಗಿತ್ತು. ಆವಾಗಲೇ ಹೋಗಿ ಪೂಜೆ ಮಾಡಿಸ್ಬೇಕಂತಿತ್ತು ಒಂದು ಸೆವೆನ್ ಏಯ್ಟ್ ಮಂತ್ಸ್ ಹಿಂದ್ಗಡೆ. ಹೋಗೋಕ್ಕಾಗಿರ್ಲಿಲ್ಲಲ್ಲ, ಹಂಗಾಗಿ ಕಾರ್ ಪೂಜೆನ ಮಾಡಿಸಿದ್ರೆ ಅಂದ್ಕೊಂಡ್ವಿ. ಅಷ್ಟ್ರಾಗ ಅಲ್ಲಿರೋರು ದೇವಿ ದೇವಿಗೆ ಹಾಕಿರ್ತಾರಲ್ಲ ಹಾರ, ಸೊ ಹಾರನೂ ಕೊಟ್ಟರು. ಚೆನ್ನಾಗಾಯ್ತು ನಮ್ಗೆ, ಕಾರಿಗೆ ಹಾಕಿದ್ರಾಯ್ತು ಪೂಜೆ ಮಾಡಿಸಿ ಅಂತೇಳಿ ಅಲ್ಲಿ ದರ್ಶನ ತೊಗೊಂಡು ಹೊರಗೆ ಬಂದ್ವಿ. ಆಮೇಲೆ ಒಳಗಡೆ ಪರ್ಮಿಷನ್ ಇರಲಿಲ್ಲ ಮುಂಚೆ ವಿಡಿಯೋ ಮಾಡೋಕೆ ಗರ್ಭಗುಡಿನಲ್ಲಿ. ಬಟ್ ಇವಾಗ ಯೂಟ್ಯೂಬರ್ ಅಂದ್ರೆ ಅಥವಾ ಏನೋ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಡ್ತಾರೆ. ಬಟ್ ಭಾಳ ಗದ್ದಲ ಇತ್ತು, ರಶ್ ಇತ್ತು ಅಂತೇಳಿ ನಾನು ಅಷ್ಟು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಒಳಗೆ ಕ್ಯೂ ಇತ್ತಲ್ಲ. ಸೊ ಹಂಗಾಗಿ ಎಲ್ಲರೂ ಬೆನ್ನು ಬರ್ತೈತಿ, ದೇವಿ ದರ್ಶನ ಆಗಲ್ಲ ಅಂತೇಳಿ ಅಷ್ಟು ವಿಡಿಯೋ ಮಾಡಲಿಲ್ಲ. ದಯವಿಟ್ಟು ಕ್ಷಮಿಸ್ರಿ. ಹಂಗೆ ನಿಮಗೂ ಆ ತಾಯಿ ಅನುಗ್ರಹ ಸಿಗಲಿ, ಆಶೀರ್ವಾದ ಸಿಗಲಿ ಅಂತೇಳಿ ನಾನು ಕೇಳ್ಕೊತೀನಿ. ಅಲ್ಲಿಂದ ನಾವು ಪ್ರಸಾದ ಅಲ್ಲಿ ಪೂಜೆ ಪೂಜೆ ಮಾಡಿಸಿದ್ವಲ್ಲ, ಅದರ ಚೀಟಿ ಕೊಟ್ಟಿರ್ತಾರೆ, ಪ್ರಸಾದ ತೊಗೊಂಡೋರಿ ಅಂತ. ಅಲ್ಲಿ ನಮಗೆ ಹೊರಗಡೆ ಪ್ರಸಾದನೂ ಕೊಟ್ಟರು, ಅರಿಶಿನ ಕುಂಕುಮ ಮತ್ತು.
Prasada ತಗೊಂಡು ಹೊರಗಡೆ ಇಲ್ಲಿ ಕುಂತು ಒಂದು ಸ್ವಲ್ಪ ಆರಾಮಾಗಿ Prasada ತಗೊಂಡು ಹೋದ್ರಾಯ್ತಂತೇಳಿ ಬಂದ್ವಿ ಈ ಕಡೆ. ದರ್ಶನ ಮಾತ್ರ ಭಾಳ ಚಂದ ಆಯಿತು, ಖುಷಿ ನೆಮ್ಮದಿ ಎರಡು ಒಟ್ಟಿಗೆ ಆಯಿತು ಅಂತಲೇ ಹೇಳ್ಬೋದು. ಯಾಕಂದ್ರೆ ದೂರದಿಂದ ಎಷ್ಟೋ ಜನ ಬರ್ತಾರೆ. ಈ ರೀತಿ ನಿಧಾನವಾಗಿ ದರ್ಶನ ಆಯ್ತಂದ್ರೆ ಖುಷಿ ಅನ್ನಿಸ್ತೈತಲ್ಲ. ಆಮೇಲೆ ಇಲ್ಲಿ ಒಬ್ಬರು ಅರ್ಚಕರಿಗೆ ನಾವು ಕಾರ್ ಪೂಜೆ ಮಾಡಿಕೊಡ್ರಿ ಅಂತ ಹೇಳಿ ಕೇಳಿದ್ವಿ. ಸರಿ ಅಮ್ಮ ಅಂತ ಹೇಳಿದರು. ಹಸ್ಬೆಂಡ್ ಕಾರ್ ಪಾರ್ಕಿಂಗ್ ಬಿಟ್ಟಿದ್ರಲ್ಲ, ತೊಗೊಂಡು ಬಂದ್ರಾಯ್ತಂತ ಅವರು ಹೋದರು. ನಾನು ಅರ್ಚಕರನ್ನ ಕರ್ಕೊಂಡು ಹೊಂಟಿದ್ದೆ. ಗೊತ್ತಾಗಲ್ಲಲ್ಲ, ಈಗ ನಾವಾಗಿ ತೋರಿಸಿದ್ರೆ ಗೊತ್ತಾಗ್ತೈತಿ ಯಾವುದು ಏನು ಅಂತೇಳಿ. ಹಾಗಾಗಿ ಅವ್ರನ್ನ ಕರ್ಕೊಂಡು ನಾನು ಹೊಂಟಿದ್ದೆ. ಹೊರಗಡೆ ವ್ಯೂ ಈ ರೀತಿ ಐತೆ ನೋಡ್ರಿ. ಯಾರೆಲ್ಲ ಬಂದಿದ್ರಿ ಬಾದಾಮಿ ಬನಶಂಕರಿಗೆ, ಯಾರೆಲ್ಲ ನೋಡಿರಿ ಬಾದಾಮಿ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಬಾದಾಮಿ ಒಳಗೆ ನೋಡುವಂತಹ ಪ್ಲೇಸ್ ಒಂದೆರಡಿಲ್ಲ, ಸಿಕ್ಕಾಪಟ್ಟೆ ಅದಾವು. ಅವೆಲ್ಲ ಆಲ್ರೆಡಿ ನಾವು ನೋಡೀವಿ ಮುಂಚೆನೇ. ಸೊ ಹಂಗಾಗಿ ಅದೇನು ನೋಡಲ್ಲ, ದೇವ್ರ ದರ್ಶನ ಒಂದು ಮಾಡ್ಕೊಂಡು ಊರಿಗೆ ಹೋಗಿಬಿಡ್ತೀವಿ ಅಷ್ಟೇ. ಸೊ ನೀವೆಲ್ಲ ಏನೇನು ನೋಡಿರಿ, ಯಾವ್ಯಾವ ಪ್ಲೇಸ್ ನೋಡಿರಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಕಾರ್ ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಾವು ಅನ್ನಪ್ರಸಾದ ಐತೇನೋ ಅಂತ ಹೊಂಟಿದ್ವಿ. ಸೊ ಯಾಕಂದ್ರೆ ನನಗೆ ದೇವಸ್ಥಾನಕ್ಕೆ ಬಂದಿನಂದ್ರೆ ಲೈಟಾಗಿ ಸ್ವಲ್ಪನ Prasada ಸಿಗಬೇಕು, ಹಂಗಾಗಿ ಹೋದ್ರಾಯ್ತಂತ ಹೊಂಟಿದ್ವಿ. ಇನ್ನೊಂದಂದ್ರೆ ಇಲ್ಲಿ ಮೂವತ್ತು ರೂಪಾಯಿ ಕೊಟ್ಟರೆ ಊಟ ಸಿಗ್ತೈತಿ. ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಮೊಸರು, ಕಾಳು ಪಲ್ಯ ಎಲ್ಲನೂ ಸಿಗ್ತೈತಿ. ಆದ್ರೆ ನನಗೆ ಈ ಬಿಸಿಲ್ನಾಗ ಹೋಗಲ್ಲಪ್ಪ, ಸ್ವಲ್ಪ Prasada ಮಾಡಿ ಹೋಗ್ಬಿಡೋನು ತಿಂದು ಅಂತೇಳಿ ಬಂದ್ವಿ. ಬಟ್ ಇಲ್ಲಿ ಕ್ಲೋಸ್ ಆಗೈತಿ ನೋಡ್ಬೋದು. ನಾಳೆ ಅನ್ನಪ್ರಸಾದ ಐತೆ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿ ದಿನಾಲೂ Prasada ಇರಲ್ಲ, ಜಾತ್ರೆ ಇದ್ದಾಗ ಮಾತ್ರ Prasada ಇರ್ತೈತೆ ಅಂತ ಅನ್ಕೊತೀನಿ. ಸೊ ಇಲ್ಲಿ ಅಂತೂ Prasada ಕ್ಲೋಸ್ ಆಗಿತ್ತಲ್ಲ, ಹಂಗಾಗಿ ಇನ್ನೇನು ತಿನ್ನೋದು ಬೇಡ. ಯಾಕಂದ್ರೆ ನನಗೆ ಹೋಟೆಲ್ ಊಟನೂ ಅಷ್ಟು ಬಿಸಿಲ್ನಾಗ ಇಷ್ಟ ಆಗೋದೇ ಇಲ್ಲ, ಮಸಾಲೆ ಎಲ್ಲ ಜಾಸ್ತಿ ಹಾಕಿರ್ತಾರಲ್ಲ, ಹಂಗಾಗಿ.
ಈ
ಸೊ ಇನ್ನೇನು ಊರಿಗೆ ಹೊರಟ್ರೆ ಹೊರಟ್ರಾಯ್ತು ಅಂತ ರೆಡಿ ಆದ್ವಿ. ಇಲ್ಲಿ ಹೊಂಡದಾಗ ಒಂಚೂರು ನೀರಿಲ್ಲ ನೋಡ್ಬೋದು. ನೀರಿದ್ದಾಗ ಭಾಳ ಚಂದ ಅನಿಸ್ತೈತಿ, ಬಟ್ ನೀರು ಇರ್ಲಾರಾಗ ಈ ರೀತಿ ಒಣ ಒಣ ಅಂತ ಅನಿಸ್ತಿರ್ತೈತಿ. ನಾವು ಇದಕ್ಕೆ ಹೊಂಡ ಅಂತ ಕರಿತೀವಿ, ನೀವೇನಂತೀರಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇಲ್ಲಿಂದ ಇನ್ನು ಸೀದಾ ಊರಿಗೆ ಹೋಗಬೇಕು. ಹಸ್ ಸುಮ್ಮ ಹಂಗೆ ಕಾಮಿಡಿ ಮಾಡತ್ತಿದ್ದೆ ಹಸ್ಬೆಂಡ್ಗೆ, ನನಗೆ ಜಾತ್ರೆ ಮಾಡಿಸ್ರಿ ಅಂತೇಳಿ. ಅವ್ರಿಗೆ ಗೊತ್ತು ನಾನು ಏನು ತೊಗೊಳೋದಿಲ್ಲ ಮಾಡೋದಿಲ್ಲ ಅಂತೇಳಿ. ಬಾ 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 ಜಾತ್ರೆ. ಸೊ ನನಗೆ ದೇವಸ್ಥಾನಕ್ಕೆ ಹೋಗಿನಂದ್ರೆ ಅರ್ಶಿನ ಸಿ ಕುಂಕುಮ ಸಿಕ್ಕೈತಿ ಸಾಕು ಅಂತೇಳಿ ಬಂದುಬಿಡ್ತೀನಿ. ಈ ತೊಗೊಳ್ಳೇಬೇಕು ಅನ್ನೋ ಅದು ತಲೆಯಲ್ಲಿ ಬರೋದೇ ಇಲ್ಲ ನನಗೆ. ಎಷ್ಟು ಕೆ ಯಾವ ಕೆಲ್ಸಕ್ಕೆ ಹೋಗಿರ್ತೀವಲ್ಲ ಅದಷ್ಟು ಮುಗಿಸ್ಕೊಂಡು ಬಂದುಬಿಡ್ತೀನಿ. ಹಂಗೆ ಬರತ್ತಿದ್ವಿ. ಇಲ್ಲಿ ಒಂದು ಮೂರ್ನಾಲ್ಕು ಜನ ಹುಡುಗರು ನಿಂತಿದ್ವು. ನನಗೊಂದು ನಮ್ಗೊಂದು ಸ್ವಲ್ಪ ಡ್ರಾಪ್ ಮಾಡಿರಿ, ನಿಲ್ಲಿಸ್ರಿ, ನಮ್ಮ ಊರಿಗೆ ಬಸ್ ಇಲ್ಲ ಅಂತೇಳಿ ಆ ಹುಡುಗರ್ನ ಕರ್ಕೊಂಡು ಅವ್ರ ಊರಿಗೆ ಬಿಟ್ಟು ನಾವು ನನ್ನ ಫ್ರೆಂಡ್ ನನ್ನ ಫ್ರೆಂಡನ್ನು ಒಬ್ಬರು ಸಜೆಸ್ಟ್ ಮಾಡಿದರು ನನಗೆ. ನನ್ನ ಸಬ್ಸ್ಕ್ರೈಬರೂ ಒಬ್ರು ಹೇಳಿದರು, ಲಾಸ್ಟ್ ಟೈಮ್ ನಾವು ಬದಾಮಿಗೆ ಬಂದಾಗ ನೀವು ಅಲ್ಲೇ ಬಂದಿದ್ರಿ, ಅಲ್ಲೇ ಒಂದು ಸ್ವಲ್ಪ ನಿಯರ್ ಆಗ್ತಿತ್ತು ಇಟಗಿ ಭೀಮಾಂಬಿಕೆ, ಭಾಳ ಒಳ್ಳೆ ದೇವಸ್ಥಾನ, ಹೋಗಿ ಬರ್ರಿ ಅಂತೇಳಿ ಲಾಸ್ಟ್ ಟೈಮ ನನಗೆ ಹೇಳಿದರು. ಸೊ ಹಂಗಾಗಿ ನೆನಪಾಯಿತು, ಹೆಂಗೂ ಅದೇ ರೂಟ್ನ್ಯಾಗ ಬರ ಹತ್ತೀವಲ್ಲ, ಸ್ವಲ್ಪ ಒಂದು ಎರಡು ಕಿಲೋಮೀಟ್ರ್ ಒಳಗಾಗ್ತೈತೆ ಅಷ್ಟೇ ಅಂತೇಳಿ ಇಲ್ಲಿ ಇಟಗಿ ಭೀಮಾಂಬಿಕೆಗೂ ಬಂದೀವಿ. ಇದ್ರ ಮೂವಿ ಐತೆ ನೋಡ್ರಿ, ಇಟಗಿ ಭೀಮಾಂಬಿಕೆದು ಇತಿಹಾಸ ಪೂರ್ತಿ ನಿಮ್ಗೆ ಅಲ್ಲಿ ಆ ಮೂವಿ ಒಳಗೆ ಸಿಗ್ತೈತೆ ನೋಡಾಕ.
Itagi.
ಭೀಮಾಂಬಿಕೆ ಅವ್ರ ತಾಯಿ Badami Banashankari ಅಮ್ಮನ ಹತ್ರ ಹರಕೆ ಕಟ್ಕೊಂಡಿರ್ತಾರಂತ, ನನಗೆ ಹೆಣ್ಣು ಮಗು ಆಗಲಿ ಅಂತೇಳಿ. ಸೊ ಹಂಗಾಗಿ Badami Banashankari ಅಮ್ಮನ ವರಪ್ರಸಾದ ಅನುಗ್ರಹದಿಂದ ಇಟಗಿ ಭೀಮಾಂಬಿಕೆ ಹುಟ್ಟಿದ್ದು ಅಂತ ಹೇಳ್ತಾರ. ಅದಕ್ಕೆ ನಾವು ನಮ್ಗೆ ಇನ್ನೊಂದೇನು ಖುಷಿ ಅಂದ್ರೆ, ಮೊದಲು ಇಟಗಿ ಭೀಮಾಂಬಿಕೆ ತಾಯಿ ರೂಪದಾಗಿರೋ Badami Banashankari ಅಮ್ಮ, ಆಮೇಲೆ ಇಟಗಿ ಭೀಮಾಂಬಿಕೆ ಬಾದಾಮಿ ಬನಶಂಕರಮ್ಮನ ಮಗಳು ಇಟಗಿ ಭೀಮಾಂಬಿಕೆನ ದರ್ಶನ ಮಾಡಿದ್ವಿ ಅನ್ನೋ ಒಂದು ಖುಷಿ ಐತೆ ನಮ್ಗೆ. ಅಲ್ಲಿ ದರ್ಶನ ಮಾಡಿಕೊಂಡು ಇಲ್ಲಿ ಇಟಗಿ ಒಳಗೆ ಒಂದು ಪ್ರಸಾದ ಇತ್ತು. ಅಂದ್ರೆ ಇಲ್ಲಿ ಇದು ಯಾವ್ದನ್ನೋದು ಗೊತ್ತಾಗಲಿಲ್ಲ, ನುಚ್ಚು ಸಜ್ಜಿ ನುಚ್ಚು ಅಥವಾ ನವಣಿ ಅಕ್ಕಿನೋ ಗೊತ್ತಾಗಲಿಲ್ಲ. ಇಲ್ಲಿ ಮಸ್ತ್ ಪ್ರಸಾದ ಇತ್ತು. ಇಲ್ಲಿನೂ ಲೈಟಾಗಿ ಪ್ರಸಾದ ತೊಗೊಂಡ್ವಿ. ಇಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ನಿಮ್ಗೆ ಪ್ರಸಾದ ಇರ್ತೈತಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಪ್ರಸಾದ ಮುಗಿಸ್ ಇಲ್ಲಿ ಪ್ರಸಾದ ಮುಗಿಸಿ ಇನ್ನು ಊರಿಗೆ ಹೊರಟ್ವಿ ನಾವು. ಭಾಳ ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಯಾಕಂದ್ರೆ ಲೇಟ್ ಆಗ್ತೈತಿ ಅಂತೇಳಿ, ಬಿಸಿಲು ಜಾಸ್ತಿ ಇತ್ತಲ್ಲ ಹಂಗಾಗಿ. ಹೋಗ್ಬೇಕಾದ್ರೆ ನನ್ನ ಫೇವ್ರೇಟ್ ನಿಂಬು ಜ್ಯೂಸ್ ಸಿಕ್ತು. ನಿಂಬು ಸೋಡಾ ಅಂತ ಹೇಳ್ತೀವಿ ನೋಡ್ರಿ, ಗೋಲಿ ಸೋಡಾ, ಪಂಚಪ್ರಾಣ ಇದು. ರಾತ್ರಿ ಎಬ್ಬಿಸ್ಕೊಟ್ರು ಕುಡಿತೀನಿ. ಸೊ ಹಂಗಾಗಿ ಹಸ್ಬೆಂಡ್ ಒಂದು ತೊಗೊಂಡು ಬಂದು ಕೊಟ್ಟರು, ಕುಡಿದು ಇನ್ನೇನಿಲ್ಲ ಊರಿಗೆ ರೀಚ್ ಆಗಿ. ಫ್ರೆಂಡ್ಸ್, ಹಂಗೆ ಆಫ್ಟರ್ ಎ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು, ನಾನು ಲಾಸ್ಟ್ ನ್ಯೂ ಇಯರ್ದ ದಿನ ಕಾರ್ ಹೊಡೆದಿದ್ದೆ. ಮತ್ತು ಒಂದು ವರ್ಷದ ನಂತರ ನನ್ನ ಹಸ್ಬೆಂಡ್ ಕಾರ್ ಕೊಟ್ಟರು, ಧೈರ್ಯ ಮಾಡಿ. ಭಾಳ ದಿನ ಗ್ಯಾಪ್ ಆದರೆ ಯಾರಿಗೆ ಆದರೂ ಭಯ ಆಗುತ್ತಲ್ಲ, ಹಂಗಾಗಿ. ಸೊ ಏನಿಲ್ಲ, ಈಗೇನು ವಿಡಿಯೋನೂ ನಾನು ಕಂಟಿನ್ಯೂ ಮಾಡಲ್ಲ, ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗಿತ್ತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank for the watching. Thank you.